Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಯಾವ ಗುಡ್ ಲಕ್ ನಿಮ್ಮ ಲೈಫಲ್ಲಿ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೋ ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಇಪ್ಪತ್ತೈದನೇ ತಾರೀಕು ಮಾರ್ಚ್ ಇಪ್ಪತ್ತೈದನೇ ತಾರೀಕು ಹುಣ್ಣಿಮೆಯ ಧ್ಯಾನ ಇದೆ. ದಯವಿಟ್ಟು ಯಾರಿಗೆಲ್ಲ ಜಾಯಿನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ಒನ್ ನೈಂಟಿ ನೈನ್ ರುಪೀಸ್ ಕೊಟ್ಟು ಜಾಯಿನ್ ಆಗಬಹುದು. ಇದರಲ್ಲಿ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಹೇಳ್ಕೊಡ್ತೀವಿ, ತರ್ಟಿ ಮಿನಿಟ್ಸ್ ಮೆಡಿಟೇಷನ್ ಇರುತ್ತೆ. ಹಾಗೇನೆ ಈ ಒಂದು ಮೆಡಿಟೇಷನ್ಸ್ನ ನಾವು ಎವ್ರಿ ಮಂತ್ ಮಾಡ್ತಾ ಇದ್ದೀವಿ. ಯಾರು ಅನಿಮಲ್ ಸ್ಪಿರಿಟ್ ಕ್ಲಾಸ್ನ ಅಟೆಂಡ್ ಮಾಡಿದ್ರು ಅವರಿಗೆ ಇದನ್ನು ಫ್ರೀಯಾಗಿ ಇಟ್ಟಿದ್ದೀವಿ. ಆ್ಯಂಡ್ ತುಂಬ ಜನ ಕೇಳ್ತೀರಾ, ಏನು use? This question only you people ask, ಏನು ಯೂಸು? ಸೊ ಮೆಡಿಟೇಷನ್ ಅನ್ನುವಂಥದ್ದು ನಿಮ್ಮ ದೇಹಕ್ಕೆ, ನಿಮ್ಮ ಆತ್ಮಕ್ಕೋಸ್ಕರ ನೀವು ಇನ್ವೆಸ್ಟ್ ಮಾಡ್ತಿರುವಂಥ ಒಂದೇ ಒಂದು ವಿಷಯ ಅಂದರೆ ಮೆಡಿಟೇಷನ್ ಅಷ್ಟೆ. ನೀವು ಇನ್ಯಾವುದನ್ನು ನಿಮ್ಮ ಆತ್ಮ ಮತ್ತು ಮನಸ್ಸಿಗೆ ಡೆಡಿಕೇಟ್ ಮಾಡೋಕ್ಕಾಗೋದಿಲ್ಲ. ಈ ಒಂದು ಮೆಟೀರಿಯಲಿಸ್ಟಿಕ್ ವರ್ಲ್ಡಲ್ಲಿ ಹಣ, ದುಡ್ಡು, ಅಂತಸ್ತು, ಜಾಬು, ಪ್ರೇಮಿ ಇದೆಲ್ಲನೂ ಅಷ್ಟೇ ಮೆಟೀರಿಯಲಿಸ್ಟಿಕ್ ವರ್ಲ್ಡು. ನೀವು ನಿಮಗೋಸ್ಕರ ಏನಾದರೂ ಇನ್ವೆಸ್ಟ್ ಮಾಡ್ತೀರಾ ಅಂದರೆ ಅದು ಬರೀ ಧ್ಯಾನ ಮಾತ್ರ. ಸೊ ದಯವಿಟ್ಟು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಆ್ಯಂಡ್ ಬೇಗ ನೀವು ಇದನ್ನು ಕಲ್ತ್ಕೊಂಡ್ರೆ, ನಿಮ್ಮ ಲೈಫಲ್ಲಿ ಬೇಗ ಅಡಾಪ್ಟ್ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ಎವ್ರಿಥಿಂಗ್ ಅರೌಂಡ್ ನಮ್ಮ ಹತ್ರ ಸುತ್ತಮುತ್ತ ಇರೋದೆಲ್ಲ ಸ್ಪಿರಿಚುಯಾಲಿಟಿ ಕನೆಕ್ಟ್ ಆಗಿರೋದ್ರಿಂದನೇ ನಾವು ಈ ಥರ ಇರುವಂಥದ್ದು. ಓಕೆ, I hope ನಿಮಗೆ ಅರ್ಥ ಆಗಿದೆ ಅಂತ what is the use of meditation ಅಂತ. ಯಾರಿಗೆಲ್ಲ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದೆ ಜಾಯ್ನ್ ಆಗಿ. ಇವತ್ತಿನ ಟಾಪಿಕ್ ಶುರು ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಎರಡು ಪೈಲ್ ಅಥವಾ ಎರಡು ಪಿರಾಮಿಡ್ನ ಇಟ್ಟಿದ್ದೀನಿ. Number one, money attraction pyramid. So money attraction ಪಿರಾಮಿಡ್ನ ನೀವು ಅಂಗಡಿಯಲ್ಲಿ ಪ್ಲೇಸ್ ಮಾಡ್ಬೋದು, ಮನೆಯಲ್ಲಿ ಪ್ಲೇಸ್ ಮಾಡ್ಬೋದು ಟು ಅಟ್ರಾಕ್ಟ್ ಮನಿ. ಸೊ ಇದೊಂದು ಪಿರಾಮಿಡ್ ಶೇಪಲ್ಲಿ ಇರೋದ್ರಿಂದ, ಹಾಗೆಯೇ ಇಲ್ಲೊಂದು ವೈರ್ ವೂಂಡ್ ಮಾಡಿರೋದ್ರಿಂದ, ವೈಂಡ್ ಸಾರಿ ವೂಂಡಲ್ಲ ವೈಂಡ್ ಮಾಡಿರೋದ್ರಿಂದ, ಚೋಕುರೆ ಸಿಂಬಲ್ ಆಗಿರೋದ್ರಿಂದ ಮನಿನ ಇದು ಅಟ್ರಾಕ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. Next Lakshmi pyramid. Lakshmi pyramid Gomti ಚಕ್ರ, ರುದ್ರಾಕ್ಷ, ಕವಡೆ, ಗುಲ್ಗಂಜಿ ಮತ್ತು ಶ್ರೀಯಂತ್ರ ಇರುತ್ತೆ. ಸೊ ಇದರಲ್ಲೂ ಅಷ್ಟೇ ಒಂದು ಚೋಕುರೆ ಸಿಂಬಲ್ ಇರುತ್ತೆ. ಇದರಿಂದ ಲಕ್ಷ್ಮಿ ಗ್ರೌಂಡ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಲಕ್ಷ್ಮಿ ಮತ್ತು ವಿಷ್ಣು ಇಬ್ಬರು ಪ್ರೆಸೆಂಟ್ ಇರುವಂಥದ್ದಾಗತ್ತೆ. ಹಾಗೆಯೇ ಲಕ್ಷ್ಮಿ ಪೂಜೆ ಯಾವಾಗಲೂ ಮಾಡೋಕ್ಕಾಗೋದಿಲ್ಲ ಡೈಲಿ, ಅಂದರೆ ಮಾರ್ವಾಡೀಸ್ ಎಲ್ಲ ಮಾಡ್ತಾರಲ್ಲ ಆ ಥರ. ಅದ್ರ ಬದಲಿಗೆ ನೀವು ಈ ಥರದ ಒಂದು ಪ್ರಾಡಕ್ಟ್ ತಗೊಂಡು ನಿಮ್ಮ ಅಂಗಡಿಯಲ್ಲಿ ಅಥವಾ ಮನೆಯಲ್ಲಿ ಪೂಜೆ ಮಾಡ್ಬೋದು ಟು ಅಟ್ರಾಕ್ಟ್ ಲಕ್ಷ್ಮಿ, ಮಹಾಲಕ್ಷ್ಮಿ. ಸೊ ಇದು pile number two.
Pile number one, pile number two. ಬೇಕಾದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ, ಮೆಡಿಟೇಟ್ ಮಾಡಿ, ಒಂದು ಪೈಲ್ನ ಚೂಸ್ ಮಾಡಿ. Let us start. Hello, group number one, ಯಾರು ಮನಿ ಪಿರಾಮಿಡ್ನ ಚೂಸ್ ಮಾಡಿದ್ರಿ? ನಿಮ್ಮ ಲೈಫಲ್ಲಿ what good news you are getting ಅನ್ನೋದ್ರ ಬಗ್ಗೆ ನೋಡೋಣ. For pile number one, pile number one ಅವರ ಲೈಫಲ್ಲಿ what good news coming, what good news coming. Sun, villain, thank you. Anahata Kali, Anahata Chakra. Okay. Pile number one ಅವರ ಲೈಫಲ್ಲಿ what big changes coming. Breaking trial, joy and delight. Open your heart to joy. Heart chakra, heart chakra. Thank you. For pile number one, please come. For pile number Knight of Cups, Six of Swords, Page of Cups, Four of Wands, bottom of the deck, Seven of Cups. Okay, thank you. So pile number one, ನಿಮ್ಮ ಲೈಫಲ್ಲಿ ಏನು ಪಾಸಿಟಿವ್ ಚೇಂಜಸ್ ಬರ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು reading. Okay, so positive changes ಅಂತ ಹೇಳುವಾಗ ಮೊದಲಿಗೆ ನನಗಿಲ್ಲಿ ಚಾನಲ್ ಆಗ್ತಿರುವಂತಹ ವಿಷಯ, ಇತ್ತೀಚೆಗೆ ನಿಮಗೆ ಯಾರು ಹರ್ಟ್ ಮಾಡಿದಾರಲ್ಲ ಅವರು ನಿಮ್ಮ ಹತ್ರ ಬಂದು ಸಾರಿ ಕೇಳುವಂಥದ್ದಿದೆ. ಸೊ ಅವ್ರು ನಿಮ್ಮ ಹತ್ರ ಸಾರಿ ಕೇಳ್ತಾರೆ, ಅವರಿಗೆ ಒಂದು ರಿಯಲೈಸೇಷನ್ ಆಗುತ್ತೆ ಯಾಕೆ ಅವ್ರು ನಿಮ್ಗೆ ಹರ್ಟ್ ಮಾಡಿದ್ದಾರೆ, what and all gone through, ನೀವು ಯಾಕೆ ಆ ರೀತಿ ಅವರನ್ನು ಫೈಟ್ ಮಾಡಿದ್ರಿ ಅಥವಾ ಅವ್ರ ಜೊತೆಗೆ ಮಾತಾಡಿದ್ರಿ ಅಥವಾ ಅವ್ರ ಜೊತೆಗೆ ಶೇರ್ ಮಾಡಿದ್ರಿ ಅಥವಾ ಅವ್ರ ಜೊತೆಗೆ ಜಗಳ ಮಾಡಿದ್ರಿ, what ever. So ಅದ್ರ ಬಗ್ಗೆನೇ ಆ ಒಂದು ವ್ಯಕ್ತಿ ನಿಮ್ಮ ಹತ್ರ ಬಂದು ಸಾರಿ ಅಂತ ಕನ್ವೆ ಮಾಡ್ಕೊಳ್ಳುವಂಥದ್ದಿದೆ. ಯಾರೆಲ್ಲ ಇಲ್ಲಿ ಹಾರ್ಟ್ ಚಕ್ರ ಬಗ್ಗೆ ವರ್ಕ್ ಮಾಡ್ತಿದ್ದೀರೋ ಡೆಫಿನೆಟ್ಲಿ ನಿಮ್ಮ ಹಾರ್ಟ್ ಚಕ್ರ ಓಪನ್ ಆಗ್ತಾ ಇರುವಂಥದ್ದಿದೆ, ಆಕ್ಟಿವೇಟ್ ಅಂತಲೇ ಹೇಳಬಹುದು. You are happy, you are feeling very happy. ಅಂದರೆ ಹರ್ಟ್ ಆಗಿರಬಹುದು, ಬಟ್ ಆ ಒಂದು ರಿಯಾಲಿಟಿನ ಅರ್ಥ ಮಾಡಿಕೊಂಡು ಮುಂದಿನ ಕೆಲಸಗಳ ಬಗ್ಗೆ, ಅಂದರೆ ಮುಂದಿನ ಜೀವನದ ಬಗ್ಗೆ ನೀವು ಯೋಚನೆ ಮಾಡ್ತಿರೋದು. ಆ್ಯಂಡ್ ಕೆಲವೊಬ್ಬರು ವಿಲನ್ ನಿಮ್ಮ ಲೈಫಲ್ಲಿ ಬಂದಿದ್ರು, ಅದು ಯಾರು ಅಂತಲೂ ಗೊತ್ತಾಗಿದೆ. ಆ ಒಂದು ವಿಲನ್ ಮೆನ್ ವುಮೆನ್ ಯಾರಾದರೂ ಆಗಿರಬಹುದು. ನಿಮ್ಮ ಲೈಫಲ್ಲಿ ಅವರು ಡಿಸ್ಟ್ರಾಕ್ಷನ್ಸ್ ತಂದಿದ್ರು, ನಿಮ್ಮನ್ನು ತುಂಬ ಚಿಂತೆಗೆ ಒಳಗೆ ಮಾಡಿದ್ರು, ನಿಮ್ಮನ್ನು ಕಾರ್ನರ್ ಮಾಡಿದ್ರು, ನಿಮ್ಮನ್ನು ಟಾರ್ಗೆಟ್ ಮಾಡ್ತಿದ್ರು. ಆ ವ್ಯಕ್ತಿ ಯಾರು ಅನ್ನೋದು ನಿಮಗೆ ಗೊತ್ತಾಗಿದೆ. ಸೊ ಅವರಿಂದ ನೀವು ದೂರ ಆಗ್ತಾ ಇದ್ದೀರಾ. ಹಾಗೆಯೇ ನಿಮ್ಮ ಒಂದು ಇಲ್ಲಿ ನೋಡಿ ಲ್ಯಾಡರ್ ಇದೆ, ನಿಮ್ಮ ಕನಸಿನ ಏಣಿ. Okay, step by step you are climbing. ಮತ್ತೆ ಹೇಳ್ತೀನಿ, ತುಂಬ ಜನ ಅನ್ಕೊಂಡಿದ್ದಾರೆ ಕಾಲೇಜ್ ಓದಿದ ತಕ್ಷಣ ಜಾಬ್ ಸಿಕ್ತು ಅಂದರೆ ಮುಗೀತು, ಸೆಟಲ್ಡ್, ಅದು government job specially. No, this is not a settle. Settle ಆಗೋದು ಅನ್ನೋದು continuous journey, it's not destination. So ನಿಮ್ಮ ಲೈಫ್ ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ ಕಡೆಗೆ, ಕಂಟಿನ್ಯೂಸ್ ಕಲಿಕೆಯ ಕಡೆಗೆ ಬದಲಾಗ್ತಿರುವಂಥದ್ದು ವೆರಿ ಕ್ಲಿಯರ್ ಆಗಿ ಕಾಣಿಸ್ತಾ ಇರುವಂಥದ್ದು. ಹಾಗೆಯೇ ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿ ಅಥವಾ ಹೊಸ ವಿಷಯದಿಂದ ನಿಮಗೆ ತುಂಬ ತುಂಬ ಖುಷಿ ತರುವಂಥ ವಿಷಯ. ಮೇ ಬಿ ನೇಮ್ ಫೇಮ್ ನಿಮಗೆ ಸಿಗ್ತಿರಬಹುದು ಮುಂದಿನ ದಿನಗಳಲ್ಲಿ. ನೇಮ್ ಫೇಮಿಂದ ನೀವು ಏನಂತಾರೆ ಸಂತೃಪ್ತರಾಗುವುದು. ಆ್ಯಂಡ್ ಇತ್ತೀಚೆಗೆ ನೀವು ತುಂಬ ಸ್ಟಕ್ ಎನರ್ಜಿ, ಕಷ್ಟ, ತುಂಬ ತೊಂದರೆ ಆಗ್ತಿದೆ, ನನಗೇನು ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ನನಗೆ ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ, ನಾನು ಯಾರನ್ನೂ ಇಷ್ಟಪಡೋದಿಲ್ಲ, ನನಗೆ ಪ್ರೀತಿನೂ ಬೇಡ, ಫ್ರೆಂಡ್ಶಿಪ್ಪು ಬೇಡ, ನಾನು ಹೀಗೆ ಚೆನ್ನಾಗಿದ್ದೀನಿ, ನಾನು ಯಾರನ್ನು ಡಿಸ್ಟರ್ಬ್ ಮಾಡಲ್ಲ ಅನ್ನುವಂಥ ಮೈಂಡ್ ಸೆಟ್ಗೆ ಬಂದ್ಬಿಟ್ಟಿದ್ರಿ. ಮತ್ತೆ ಹೇಳ್ತೀನಿ, ಪಾಯಿಂಟ್ ನಂಬರ್ ಒನ್, ಒಂದು ಸಮುದ್ರದ ತಡದಲ್ಲಿ, ಯಾಕಂದರೆ ಇಲ್ಲಿ ನನಗೆ ಸಮುದ್ರ ಇದೆ ಆ್ಯಂಡ್ ಒಂದು ಶೆಲ್ ಇದೆ ಆ್ಯಂಡ್ ಚಂದ್ರ ಇದ್ದಾರೆ. ಸೊ ಈಗಷ್ಟೇ ಮೆಡಿಟೇಷನ್ ಬಗ್ಗೆ ನಾನೊಂದು ಹೇಳಿದೆ, ಯಾರಿಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ಅಂತ. ಫುಲ್ ಮೂನ್ ನ್ಯೂ ಮೂನ್ಗಳಲ್ಲಿ ಸಮುದ್ರದ ಅಲೆಗಳು ತುಂಬ ಹೈ ಆಗಿರುತ್ತೆ. ಹಾಗಾಗಿ ನಾವೇನಾದರೂ ಪ್ರೇಯರ್ಸ್ ಮಾಡಿದ್ರೆ, ಮ್ಯಾನಿಫೆಸ್ಟೇಷನ್ ಮಾಡಿದ್ರೆ ತುಂಬ ಬೇಗ ಅದು ಫುಲ್ಫಿಲ್ ಆಗುತ್ತೆ. ಹಾಗಾಗಿ ಸೊ ಈ ಒಂದು ಇದನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಸಮುದ್ರದ ದಡದಲ್ಲಿ ಒಂದು ಏಡಿಕಾಯಿ, ಕ್ರ್ಯಾಬ್, ಓಕೆ, ಅದು ಡ್ಯಾನ್ಸ್ ಆಡ್ತಾ ಹೋಗ್ತಾ ಇತ್ತಂತೆ, ಸ್ಟೆಪ್ಸ್ ಹಾಕ್ತಾ ಹೋಗ್ತಾ ಇತ್ತಂತೆ. ಅದು ಖುಷಿ ಪಡ್ತಾ ಇತ್ತಂತೆ, ನೋಡಪ್ಪ ನಾನು ಎಷ್ಟು ಚೆನ್ನಾಗಿ ಸ್ಟೆಪ್ಸ್ ಹಾಕೊಂಡು ಹೋಗ್ತಾ ಇದ್ದೀನಿ, ವಾವ್ ಅಂತ. ಬಟ್ ಅಲೆಗಳು ಬರ್ತಾ ಇತ್ತು, ಆ ಅಲೆ ಆ ಒಂದು ಸ್ಟೆಪ್ಸ್ ಗುರುತೇನಿತ್ತು ಅದನ್ನೆಲ್ಲ ವ್ಯಾನಿಷ್ ಮಾಡ್ತಾ ಇತ್ತು, ಅಂದರೆ ಅಳ್ಸಾಕ್ಬಿಡ್ತಾ ಇತ್ತು. ಆವಾಗ ಇದು ಹೋಗಿ ಕೇಳ್ತಂತೆ, ಏ ನೋಡಪ್ಪ ನಾನು ಎಷ್ಟು ಚೆನ್ನಾಗಿ ಸ್ಟೆಪ್ಸ್ ಹಾಕಿದ್ದೀನಿ ಇಲ್ಲಿ, ನೀನು ಬಂದು ಎಲ್ಲನೂ ಕೊಲ್ಯಾಪ್ಸ್ ಮಾಡ್ತಿದ್ಯಾ, ಯಾಕೆ ಹಿಂಗೆ ಮಾಡ್ತೀಯಾ, ನಿಂಗೆ ಗೊತ್ತಾಗಲ್ವಾ ಅಂತ. ಆವಾಗ ಸಮುದ್ರ ಹೇಳ್ತಂತೆ, ಇಲ್ಲ ನಾನು ನಿನ್ನ ಒಳ್ಳೇದಕ್ಕೋಸ್ಕರ ಮಾಡ್ತಿದ್ದೀನಿ, ನಿನಗೆ ಗೊತ್ತಿಲ್ಲ ಏನಾಗ್ತಿದೆ, ನಿನ್ನ ನಿನ್ನ ಬ್ಯಾಕ್ ಬ್ಯಾಕ್ ಎಂಡಲ್ಲಿ ಏನು, ಅಂದರೆ ನಿನ್ನ ಬೆನ್ನಿಂದ ಏನು ನಡೀತಿದೆ ಅಂತ. ನೀನು ಎಲ್ಲೆಲ್ಲಿ ಸ್ಟೆಪ್ಸ್ ಹಾಕ್ಕೊಂಡು ಹೋಗ್ತಿದ್ಯೋ ಆ ಸ್ಟೆಪ್ಸ್ನ ಫಾಲೋ ಮಾಡಿಕೊಂಡು ಬೇಟೆಗಾರ ಬಂದು ನಿನ್ನ ಹಿಡ್ಕೊಂಡು ಹೋಗ್ಬಿಡ್ತಾನೆ, ಅದಕ್ಕೋಸ್ಕರ ನಾನು ನಿನ್ನ ಸ್ಟೆಪ್ಸ್ನೆಲ್ಲ ಅಳ್ಸಾಕ್ತಾ ಇದ್ದೀನಿ ಅಂತ. ಆವಾಗ ಅದು ಹೇಳ್ತಂತೆ, thank you ನನ್ನ ಕಾಪಾಡಿದ್ದಕ್ಕೆ ಅಂತ. ಕೆಲವೊಂದು ಸತಿ ಕೆಲವೊಬ್ಬರು ನಿಮಗೆ ದುಷ್ಟರಾಗಿ ಕಾಣ್ಬೋದು ಅಥವಾ ವಿಲನ್ ಥರ ಕಾಣ್ಬೋದು ನಿಮ್ಮ ಲೈಫಲ್ಲಿ. ವಿಲನ್ ಕಾರ್ಡ್ ಇರೋದಕ್ಕೆ ಹೇಳ್ತಾ ಇದ್ದೀನಿ.
ದುಷ್ಟರಾಗಿ ಕಾಣ್ಬೋದು, ನಿಮಗೆ ಅಪೋಸಿಟ್ ಆಗಿ ಕಾಣ್ಬೋದು, ನಿಮಗೆ ಪ್ರೆಷರೈಸ್ ಮಾಡ್ತಿದ್ದಾರೆ ಅನ್ಸ್ಬೋದು, ವಿಲನ್ ಆಗಿ ಕಾಣ್ಬೋದು. ಬಟ್ ಎಲ್ಲೋ ಒಂದು ಕಡೆ ಅವರು ನಿಮ್ಮನ್ನು ಸೇಫ್ ಗಾರ್ಡ್ ಮಾಡೋದಕ್ಕೆ, ಅವರು ನಿಮ್ಮನ್ನು ಕಾಪಾಡೋದಕ್ಕೆ ನಿಮ್ಮ ಲೈಫಲ್ಲಿ ಬಂದಿರ್ತಾರೆ. ಮೇ ಬಿ ಆ ಫೇಸ್ ಹಂಗಿರಲ್ಲ, ಅಥವಾ ಅವ್ರ ಟೋನು ತುಂಬ ಹೈ ಪೀಚಲ್ಲಿರುತ್ತೆ, ಅಥವಾ ಆ ಸಮಯದಲ್ಲಿ ನಿಮಗೆ ಅವರು ಕಷ್ಟ ಅಂತ ಅನ್ನಿಸ್ತಾರೆ. But one or the other way ಅವ್ರು ನಿಮಗೆ ಹೆಲ್ಪ್ ಮಾಡೋಕ್ಕೆ ಬಂದಿರ್ತಾರೆ. ಸೊ ಈ ಥರದ ಸ್ಮಾಲ್ ಸ್ಮಾಲ್ ಥಿಂಗ್ಸ್ನ ನೀವು ಯಾವಾಗ ಅರ್ಥ ಮಾಡ್ಕೋತೀರಾ ಅಂದರೆ, you are grounded, ನಿಮ್ಮ ಸೆವೆನ್ ಚಕ್ರ ಅಲೈನ್ ಆದರೆ, ನೀವು ಮೆಡಿಟೇಷನ್ ಮಾಡಿದ್ರೆ, ನಿಮ್ಮ ಇನ್ನರ್ ಪೀಸ್ನ ನೀವು ಅರ್ಥ ಮಾಡಿಕೊಂಡ್ರೆ, what you are ಅಂತ ಅರ್ಥ ಮಾಡಿಕೊಂಡ್ರೆ, what you what is your soul purpose ಅಂತ ಅರ್ಥ ಮಾಡಿಕೊಂಡ್ರೆ, ನೀವು ಬಂದಿರುವಂಥ ಉದ್ದೇಶ ಏನು, ನಿಮ್ಮ ಜೀವನದ ಉದ್ದೇಶ ಏನು, ಇದನ್ನೆಲ್ಲ ನೀವು ಅರ್ಥ ಮಾಡಿಕೊಂಡ್ರೆ ಎದುರುಗಡೆ ಇರೋರು ಪರ್ಸನ್ ರೈಟಾ ರಾಂಗಾ you will get to know. ತುಂಬ ಜನ ರಾಂಗ್ ಪರ್ಸನ್ನ ಪ್ರೀತಿಯಲ್ಲಿ ಚೂಸ್ ಮಾಡಿ ತುಂಬ ಕಷ್ಟಗಳನ್ನು ಅನುಭವಿಸ್ತಾರೆ. ತುಂಬ ವೆಯ್ಟಿಂಗಲ್ಲಿ ಇಡುವಂಥದ್ದು, ಮದುವೆಗೆ ಕಮ್ಯುನಿಕೇಷನ್ ಇಲ್ದಲೇ ಬಿಟ್ಟು ಹೋಗ್ಬಿಡೋದು, ಆಮೇಲೆ ಕಮಿಟ್ಮೆಂಟ್ ಕೊಡದೇ ಇರುವಂಥದ್ದು, ರಾಂಗ್ ಪರ್ಸನ್ನ ಪ್ರೀತಿ ಮಾಡಿ ಹತ್ತು ವರ್ಷ ಇಪ್ಪತ್ತು ವರ್ಷಗಟ್ಟಲೆ ವೆಯ್ಟ್ ಮಾಡೋದು, ಅಥವಾ ಮದುವೆ ಆಗಿರೋರನ್ನ ಇಷ್ಟಪಡೋದು. ಸೊ ಇದೆಲ್ಲ ಯಾವಾಗ ಆಗುತ್ತೆ ಅಂದರೆ ನಿಮ್ಮ ಎನರ್ಜಿ ಬ್ಯಾಲೆನ್ಸ್ ಆಗಿಲ್ಲ, ನಿಮ್ಮ ಚಕ್ರಾಸ್ಗೆ ನಿಮಗೆ ಕಂಟ್ರೋಲ್ ಇಲ್ಲ ಅಂದರೆ ಈ ರೀತಿಯ ತಪ್ಪುಗಳು ನಡೆಯುತ್ತೆ. ಸೊ ಬೇಗ ಇದ್ರ ಬಗ್ಗೆ ವರ್ಕ್ ಮಾಡಿ ಆ್ಯಂಡ್ ಈ ಎಲ್ಲ ಪಾಸಿಟಿವ್ ಚೇಂಜಸ್ನ ನಿಮ್ಮ ಲೈಫಲ್ಲಿ ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ pile number one, all the best, thank you. Hello pile number two, ಯಾರು ಲಕ್ಷ್ಮೀ ಪಿರಾಮಿಡ್ನ ಚೂಸ್ ಮಾಡಿದ್ರಿ ನೋಡೋಣ ನಿಮ್ಮ ಲೈಫಲ್ಲಿ ಏನೆಲ್ಲ ಪಾಸಿಟಿವ್ ಚೇಂಜಸ್ ಬರ್ತಾ ಇದೆ. ಫಾರ್ ಪೈಲ್ ನಂಬರ್ ಟೂ ದಯವಿಟ್ಟು ಕನ್ಫರ್ಮ್ ಮಾಡಿ ಅವರ ಲೈಫಲ್ಲಿ ಏನೆಲ್ಲ ಪಾಸಿಟಿವ್ ಚೇಂಜಸ್ ಬರ್ತಾ ಇದೆ. Thank you, thank you so much. Pile number two, wow, evil queen. Hmm Wear together the crown you deserve. Okay, queen ಅನ್ನೋದೇ ಇದು ಆಲ್ಮೋಸ್ಟ್ ಸೇಮ್. ಇಲ್ಲಿ ಕ್ರೌನ್ ಬಂದಿದೆ, ಕಿರೀಟ, ಇದು ಕ್ವೀನ್ ಬಂದಿದೆ. Okay, pile number two. So pile number two ಅವರ ಲೈಫಲ್ಲಿ ಯಾವ ಪಾಸಿಟಿವ್ ಚೇಂಜಸ್ ಬರ್ತಾ ಇದೆ? Krishu, Krishu, okay. What positive changes for pile number two? ಇದು ನಂಬರ್ ಟೂ ಕಾರ್ಡ್ ಸಹ. Number five, thank you.
Finding sketchers, scanchers, opening your spiritual source. Okay, overcoming obstacles. Archangel Michael present ಇರುವಂಥದ್ದಿದೆ ಇಲ್ಲಿ ಪೈಲ್ ನಂಬರ್ ಟೂ ಅಲ್ಲಿ. ಮೇ ಬಿ ನೀವು ಆರ್ಕೇಂಜಲ್ ಮೈಕಲ್ನ ತುಂಬ ಪ್ರೇಯರ್ ಮಾಡ್ತೀರಾ ಅಂತ ಅನ್ಸುತ್ತೆ. Please confirm pile number two, ಯಾವ ಪಾಸಿಟಿವ್ ಚೇಂಜಸ್ ಬರ್ತಿದೆ? ಎಸ್, ಡಬಲ್ ಕನ್ಫರ್ಮೇಷನ್, ನಿಮ್ಮ ಆರ್ಕೇಂಜಲ್ ಮೈಕಲ್ ಅಥವಾ ಆರ್ಕೇಂಜಲ್ ಚಾಮೋಲ್ ಇಲ್ಲಿ ಪ್ರೆಸೆಂಟ್ ಇರುವಂಥದ್ದಿದೆ. Three of Wands, again fire energies. Wow, Nine of Cups, King of Cups, bottom of the deck, Ten of Cups. Thank you. Pile number two, it's very clear. So ಯಾರೆಲ್ಲ ಡಯಟ್ ಫಾಲೋ ಮಾಡ್ತಾ ಇದ್ದೀರೋ ಕಂಗ್ರ್ಯಾಚುಲೇಷನ್ಸ್, ನಿಮ್ಮ ಲೈಫಲ್ಲಿ ನಿಮ್ಮ ಜೀವನದಲ್ಲಿ ವೆಯ್ಟ್ ಲಾಸ್ ಮಾಡ್ತಾ ಇದ್ದೀರಾ, ಆಲ್ the best. ಹಾಗೆಯೇ ಇತ್ತೀಚೆಗಷ್ಟೇ ನೀವು ಫ್ಯಾಟ್ ಬರ್ನಿಂಗ್ ಅಥವಾ ಡಯಟ್ ಅಥವಾ ಕಾರ್ಡಿಯೋ ಅಥವಾ ಜುಂಬಾ ಕ್ಲಾಸಸ್ನ ನೀವೇನಾದರೂ ಜಾಯ್ನ್ ಆಗಿದ್ರೆ ಅಥವಾ ಯೋಗ ಕ್ಲಾಸಸ್ನ ನೀವು ಜಾಯ್ನ್ ಆಗಿದ್ರೆ, ಸ್ಪೆಷಲಿ ಬೆವರು ಸುರಿಸುವಂತಹ ಕೆಲಸ, ಮೇ ಬಿ ಡ್ಯಾನ್ಸ್ ಕ್ಲಾಸ್ ಆಗಿರ್ಬೋದು, ಆ ಥರದ್ದು ಏನಾದರೂ ನೀವು ಜಾಯ್ನ್ ಆಗಿದ್ರೆ ಅದರಲ್ಲಿ ಹಾಗೆಯೇ ತುಂಬ ಜನಕ್ಕೆ ಇಲ್ಲಿ ಕನ್ಫ್ಯೂಷನ್ ಇದೆ ಯಾವ ಒಂದು ಪಾತ್ನ ಚೂಸ್ ಮಾಡಬೇಕು ಅಂತ. ಅಂದರೆ ಕೆರಿಯರಲ್ಲಿ ಆಗಿರ್ಬೋದು, may be work from home ಥರ ಜಾಬ್ ಹುಡುಕ್ಬೇಕಾ ಅಥವಾ ಅಲ್ಲೇ ಹೋಗೋ ಥರ ಜಾಬ್ ಹುಡುಕ್ಬೇಕಾ ಆ ಥರ, ಅಥವಾ ಪ್ರೊಫೆಷನಲ್ ಲೈಫಾ ಪರ್ಸ್ನಲ್ ಲೈಫಾ, ಅಥವಾ ಪ್ರೀತಿ ಮಾಡಿರೋರು ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಇವಾಗ ಅರೇಂಜ್ ಮ್ಯಾರೇಜು ಮನೇಲಿ ನೋಡ್ತಾ ಇದ್ದಾರೆ, ಅದ್ರ ಬಗ್ಗೆ ಕನ್ಫ್ಯೂಷನ್, ಈ ರೀತಿಯ ಕನ್ಫ್ಯೂಷನ್ ಇದೆ. ಬಟ್ ಟೇಕ್ ಟೈಮ್ ಅಂತೀನಿ. ಎಗೇನ್ ನಾನು ಸ್ಟಾರ್ಟಿಂಗೇ ಮೆನ್ಷನ್ ಮಾಡ್ದಂಗೆ ಇಲ್ಲಿ ಏಂಜಲ್ ಪ್ರೆಸೆನ್ಸ್ ಇರೋದ್ರಿಂದ ಮೇ ಬಿ ನೀವು ಏಂಜಲ್ ಬ್ರಾಸ್ಲೆಟ್ಸ್ನ ಯೂಸ್ ಮಾಡ್ತಿರ್ಬೋದು. ಡೆಫಿನೆಟ್ಲಿ ನೀವು ಯೂಸ್ ಮಾಡ್ತಿದ್ರೆ ಅದರಿಂದ ನಿಮಗೆ ಆನ್ಸರ್ ಸಿಗುತ್ತೆ. Why? Because you believe angels. And ನೀವು ಯೂಸ್ ಮಾಡ್ತಿಲ್ಲ ಅಂದರೆ ಜಸ್ಟ್ ಅಟ್ಲೀಸ್ಟ್ ಮೆಡಿಟೇಟ್ ಮಾಡಿ, you will get to know answers. So meditation ಯಾಕೆ ಲೈಫಲ್ಲಿ ಇಂಪಾರ್ಟೆಂಟು ಅಂದರೆ ಈ ಥರದ ಕನ್ಫ್ಯೂಷನಲ್ಲಿ ನೀವು ಯಾರ ಮೇಲೂ ಡಿಪೆಂಡ್ ಆಗೋದಿಲ್ಲ. When your chakra is activated, when you are completely in spirituality. Spirituality ಅಂದರೆ ನೀವು ಕಾವಿ ಬಟ್ಟೆ ಹಾಕ್ಕೊಂಡು ಅಥವಾ ವೈಟ್ ಬಟ್ಟೆ ಹಾಕ್ಕೊಂಡು ಅಥವಾ ನಮ್ಮ ಥರನೇ ರೀಡಿಂಗ್ಸ್ ಮಾಡಬೇಕು ಅಥವಾ ನಮ್ಮ ಥರನೇ ಮಾತಾಡಬೇಕು ಅಂತ ಅಲ್ಲ. ನಿಮ್ಮ ಜೀವನಕ್ಕೆ, ನಿಮ್ಮ ಪಾಸ್ಟ್ ಲೈಫ್ಗೆ, ನಿಮ್ಮ ಫ್ಯಾಮಿಲಿ ಅವ್ರಿಗೆ, ಅಂದರೆ ನಿನ್ನ ಟ್ರೈಬ್ಗೆ ನೀವು ಕೊಡ್ತಾ ಇರುವಂತಹ ಒಂದು ಸರ್ವಿಸ್. ಓಕೆ, ಸೊ ಹಾಗಾಗಿ ಈ ಥರದ ಕನ್ಫ್ಯೂಷನಲ್ಲಿ you get to know the answer. ಇಲ್ಲಿ ಕೆಲವೊಬ್ಬರಿಗೆ ಶುಗರ್ ಕಟ್ ಮಾಡುವಂಥದ್ದಿದೆ, ಮೇ ಬಿ ವೆಯ್ಟ್ ಗೇನ್ ಆಗಿರಬಹುದು ನಿಮ್ಮದು. ಪ್ಲೀಸ್ ಕಟ್ ಮಾಡಿ ಶುಗರ್ನ. ಮೇ ಬಿ ಶುಗರ್ ಕ್ರೇವಿಂಗ್ಸ್ ಜಾಸ್ತಿ ಆಗ್ತಿರ್ಬೋದು. ಇನ್ನು ಕೆಲವೊಬ್ಬರು ಇಲ್ಲಿ ಡಿಪ್ರೆಸ್ಡ್ ಫೀಲ್ ಆಗ್ತಿದ್ದೀರಾ, ಅಲೋನ್ ಫೀಲ್ ಮಾಡ್ತಿದ್ದೀರಾ, ಹಾಗಾಗಿ ಮೇ ಬಿ ನಿಮಗೆ ಶುಗರ್ ಐಟಮ್ ಜಾಸ್ತಿ ತಿನ್ಬೇಕು ಅನ್ನಿಸ್ತಾ ಇದೆ. ಐಸ್ ಕ್ರೀಮ್ಸ್ ಆಗಿರ್ಬೋದು, ಚಾಕ್ಲೇಟ್ಸ್ ಆಗಿರಬಹುದು, ಸ್ವೀಟ್ಸ್ನ ನೀವು ಜಾಸ್ತಿ ಇಂಟೇಕ್ ಮಾಡ್ತಿದ್ದೀರಾ. ಪ್ಲೀಸ್ ಟೇಕ್ ಕಂಟ್ರೋಲ್ ಅಂತ ಹೇಳ್ತೀನಿ. ಹಾಗೆಯೇ ಇತ್ತೀಚೆಗೆ ನಿಮಗೆ ಯಾವುದೋ ಒಂದು ಸರ್ಪ್ರೈಸ್ ನ್ಯೂಸ್ ಸಿಗುವಂಥದ್ದಿದೆ ಬರುವಂಥ ದಿನಗಳಲ್ಲಿ. ಆ ನ್ಯೂಸ್ನ ನೀವು, ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸ್ ಎಲ್ಲರೂ ಸಹ ಖುಷಿ ಪಡುವಂತಹ ವಿಷಯ, ವೆರಿ ಹ್ಯಾಪಿ ಫೀಲ್ ಆಗುವಂಥದ್ದು. ಪೈಲ್ ನಂಬರ್ ಒನ್ನಲ್ಲಿ ಸ್ಟಾರ್ ಕಾರ್ಡೇ ಬಂದಿತ್ತು, ಸ್ಟಾರ್ ಈ ಥರ ಕಾರ್ಡಲ್ಲಿ ಬಂದಿತ್ತು. ಪೈಲ್ ನಂಬರ್ ಟೂ ನಿಮಗಿಲ್ಲಿ ಸ್ಟಾರ್ ಫಿಶ್ ಬಂದಿದೆ. ಸೊ ಡೆಫಿನೆಟ್ಲಿ ಮಿರಾಕಲ್ ಅಥವಾ ಒಂದು ಸ್ಟಾರ್ ಚೇಂಜ್ ಅನ್ನುವಂಥದ್ದು ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಎಷ್ಟೊಂದು ಸತಿ ಏನು ಅನ್ಕೊಂತೀವಿ ಅಂದರೆ, ಚಿಕ್ಕ ವಯಸ್ಸಿದ್ದಾಗ ಹಾಗೇನೆ ಅಪ್ಪ ಅಮ್ಮ ಹೇಳ್ತಾ ಇದ್ರು, ನಾವು ಸ್ವಲ್ಪ ದೂರ ನಡಿ ಬಂದ್ಬಿಡ್ತು, ಊರು ಬಂದ್ಬಿಡ್ತು, ನಡಿ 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 ಅಂದರೆ ನಮ್ಗೆ ಗೊತ್ತೇ ಇರೋದಿಲ್ಲ, ಟೂ ಫೋರ್ ಕಿಲೋಮೀಟರ್ಸ್ ಎಲ್ಲ ನಡ್ಕೊಂಡು ಹೋಗಿರ್ತಿದ್ವಿ, ಇನ್ನೇನು ಬಂದ್ಬಿಡ್ತು ಹೋಗು ನಡಿ ನಡಿ ಅಂತ. So that push you want. ನಿಮ್ಮ ಲೈಫಲ್ಲಿ ಯಾವಾಗೂ ನಿಮ್ಗೆ ಯಾರಾದರೂ ಒಬ್ಬರು ಪುಷ್ ಮಾಡ್ತಾ ಇರಬೇಕು, ಅಥವಾ ಯಾರಾದರೂ ಒಬ್ಬರು ಬುದ್ಧಿ ಹೇಳ್ತಾ ಇರಬೇಕು, ಅಥವಾ ಯಾರಾದರೂ ಒಬ್ಬರು ಅಡ್ವೈಸ್ ಮಾಡ್ತಿರ್ಬೇಕು, ಯಾರಾದರೂ ಒಂದು ಸಪೋರ್ಟ್ ಸಿಸ್ಟಮ್ ನಿಮಗೆ ತುಂಬ ಇನ್ಫ್ಲೂಯೆನ್ಸ್ ಆಗುತ್ತೆ. ನಿಮ್ಮನ್ನ ಯಾರಾದರೂ ಹೊಗಳ್ತಾ ಇರಬೇಕು, ನಿಮ್ಗೆ ಯಾರಾದರೂ ಬೂಸ್ಟ್ ಮಾಡ್ತಾ ಇರಬೇಕು, ನಿಮ್ಮನ್ನ ಯಾರನ್ನಾದರೂ ಯಾವಾಗಲೂ ಸಂಗಾತಿ ಅಥವಾ ಫ್ರೆಂಡ್ ಮೇಲೆ ಜಾಸ್ತಿ ನೀವು ಡಿಪೆಂಡ್ ಆಗುವಂಥದ್ದಿದೆ. ಸೊ ಇದ್ರ ಬಗ್ಗೆ ಸ್ವಲ್ಪ ವರ್ಕ್ ಮಾಡೋದು ಉತ್ತಮ ಅಂತ ಹೇಳ್ತೀನಿ. ಹಾಗೆಯೇ ಸಮುದ್ರ ಪೈಲ್ ನಂಬರ್ ಒನ್ನಲ್ಲೂ ಬಂದಿತ್ತು, ಬೀಚ್ ಅನ್ನುವಂಥ ವೇವ್. ಓಕೆ, ನಿಮಗೂ ಸಹ ಇಲ್ಲಿ ಸಮುದ್ರ ಅನ್ನೋದು ಬಂದಿದೆ, ಯಾಕಂದರೆ ಇಲ್ಲಿ ಒಂದು ಶುಗರ್ ಬಂದಿದೆ ಆ್ಯಂಡ್ ಇಲ್ಲಿ ಸಹ ಸಮುದ್ರ ಅನ್ನೋದು ಬಂದಿದೆ. ಇದರಿಂದ ಅದು ಅಲ್ಲದೆ ಇಲ್ಲಿ ಕವಡೆ ಇದೆ, ಆಮೇಲೆ ಗುಮ್ತಿ ಚಕ್ರ ಇದೆ, ಇದೆಲ್ಲನೂ ಅಲ್ಲಿಂದನೇ ಸಿಗುವಂಥದ್ದು. ಸೊ ಪೈಲ್ ನಂಬರ್ ಟೂ, ನಿಮ್ಮ ಲೈಫಲ್ಲಿ ಸ್ಪೆಷಲ್ ಆಗಿ ನೀವು ಗಮನ ಇಡಬೇಕಾಗಿರುವಂತಹ ವಿಷಯ, ಎಷ್ಟೊಂದು ಸತಿ ಮೆಡಿಟೇಷನ್ ಮಾಡುವಾಗ ಅಥವಾ ಮ್ಯಾನಿಫೆಸ್ಟ್ ಮಾಡುವಾಗ you are not clear. ಸ್ವಲ್ಪ ಇಲ್ಲಿ ನಾಲೆಡ್ಜ್ ಕಮ್ಮಿ ಇರುವಂಥದ್ದು ಇದೆ pile number two. May be ನೀವು ಮ್ಯಾನಿಫೆಸ್ಟ್ ಮಾಡುವಾಗ, ಪ್ರೇಯರ್ ಮಾಡುವಾಗ, ದೇವರೇ ನನಗೆ ನೀರು ಕೊಡು ನೀರು ಕೊಡು ನೀರು ಕೊಡು ಅಂತ ಪ್ರೇಯರ್ ಮಾಡುವಾಗ ನಿಮ್ಮನ್ನು ತಗೊಂಡೋಗಿ ಸಮುದ್ರದ ಹತ್ರ ಬಿಟ್ಟರು ಅಂದರೆ what is the use, tell me. So ಆ ಸಮುದ್ರ ನೀರಿಂದ ನೀವೇನು ಮಾಡೋಕ್ಕಾಗಲ್ಲ. ಎಕ್ಸಾಂಪಲ್, ನೀರು ಕೊಡು ನೀರು ಕೊಡು ನೀರು ಕೊಡು ಅಂತ ಅಂದ ತಕ್ಷಣ ನಿಮ್ಮನ್ನು ಒಂದು ಬಾವಿ ಹತ್ರ ಹೋಗಿಬಿಟ್ಬಿಟ್ರು, how you will use that? ಅಂದರೆ ಅದಕ್ಕೆ ಬಾವಿಗೆ ಹಗ್ಗ ಬೇಕು, ಬಿಂದಿಗೆ ಬೇಕು ಅಲ್ವಾ ನೀರು ತಗೊಳಕ್ಕೆ, ಅಥವಾ ಅದು ಸಿಹಿ ನೀರ ಬೋರ್ ನೀರು ಎಂಥದ್ದು ಗೊತ್ತಿಲ್ಲ ನಿಮಗೆ. So when you are manifesting particular ಆಗಿ you have to prayer. So ಆ ಪ್ರೇಯರ್ಸ್ನ ಹೇಗೆ ಮಾಡೋದು, ಮೆಡಿಟೇಷನ್ ಹೇಗೆ ಮಾಡೋದು, ಇದನ್ನೆಲ್ಲ ಸ್ವಲ್ಪ ತಿಳ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಉತ್ತಮವಾಗಿರುತ್ತೆ. ಸುಮ್ಮನೆ ಒಂದು ಏನೋ ಎಲ್ಲರೂ ಹೇಳ್ತಾ ಇದ್ದಾರೆ ಅಂತ ನಾನು ಮ್ಯಾನಿಫೆಸ್ಟ್ ಮಾಡ್ತೀನಿ ಅಂತ ಸುಮ್ಮನೆ ಏನೋ ಒಂದು ನೀವು ಮಾಡ್ತಾ ಇದ್ದೀನಿ ಅಂತ ಹೇಳೋದನ್ನೇ ಹೇಳ್ತಾ ಸ್ವಿಚ್ ವರ್ಡ್ಸ್ನ ಹೇಳ್ತಾ ಇದ್ರೆ it will not work. First ಅದರ ಹಿಂದೆ ಇರುವಂಥ ಸೈನ್ಸ್ನ ತಿಳ್ಕೊಳ್ಳಿ, ಅದ್ರ ಬಗ್ಗೆನೇ ವರ್ಕ್ ಮಾಡಿ, then you will definitely achieve. ಇನ್ನೂ ಒಂದು ಇಲ್ಲಿ ನನಗೆ ಚಾನಲ್ ಆಗ್ತಿರುವಂಥ ವಿಷಯ, ಇತ್ತೀಚೆಗೆ ನಿಮ್ಮ ಲೈಫಲ್ಲಿ ಯಾವುದೋ ಒಂದು ಕಷ್ಟಕರ, ತುಂಬ ಕಷ್ಟ ಅನ್ನುವಂತಹ ಸಿಚುವೇಶನ್ ನೀವು ಫೇಸ್ ಮಾಡ್ತಾ ಇದ್ದೀರಾ. That is not permanent. ಅಲ್ಲಿಗೆ ಹೋಗುವಂಥ, ತಲುಪುವಂಥ ದಾರಿ ನಿಮಗೆ ಗೊತ್ತಿದೆ, ಬಟ್ you are scared, ಅಂದರೆ ನೀವು ಹೆದರ್ಕೊಂಡಿದ್ದೀರಾ, ಅಥವಾ ಆ ವಿಷಯನ ನೀವು ಕಟ್ ಮಾಡುವಂಥ ಎಲ್ಲ ಸಂಭವನೂ ನಿಮ್ಮ ಹತ್ರ ಇದೆ, ಎಲ್ಲ ಶಕ್ತಿನೂ ನಿಮಗಿದೆ. ಬಟ್ ಎಲ್ಲೋ ಒಂದು ಕಡೆ ಹೆಸಿಟೇಟ್ ಮಾಡ್ಕೋತಾ ಇದ್ದೀರಾ, ಬೇಜಾರು ಮಾಡ್ಕೋತಾ ಇದ್ದೀರಾ, ಎಲ್ಲಿ ಬೇರೆಯವ್ರಿಗೆ ಹರ್ಟ್ ಮಾ ಹರ್ಟ್ ಮಾಡ್ಬಿಡ್ತೀನೋ ಅಂತ ಎಲ್ಲ ಯೋಚನೆ ಮಾಡ್ತಿದ್ದೀರಾ. No need to worry. ಕೆಲವೊಂದು ಸತಿ ಗುಡ್ ಡಿಸಿಷನ್ಸ್ ಹಾರ್ಡ್ ಡಿಸಿಷನ್ಸ್ ಆಗಿರುತ್ತೆ. ನೀವು ಒಳ್ಳೆ ಕೆಲಸ ಮಾಡುವಾಗ ಎಲ್ಲರೂ ನಿಮಗೆ ನೆಗೆಟಿವ್ ಮಾತಾಡ್ತಾರೆ, ನಿಮ್ಮ ವಿರುದ್ಧ ಇರ್ತಾರೆ, ನಿಮ್ಮನ್ನು ಡಿಗ್ರೇಡ್ ಮಾಡ್ತಾರೆ, ನಿಮ್ಮನ್ನು ಆಡ್ಕೋತಾರೆ, ನಿಮ್ಮ ಬಗ್ಗೆ ಮಾತಾಡಿ ನಗ್ತಾರೆ. No no need to worry. You have to follow your dreams. ನೀವು ಏನನ್ನ ಆಲ್ರೆಡಿ ನೀವು ಪ್ಲ್ಯಾನ್ ಮಾಡಿದಿರೋ, ನೀವು ಏನನ್ನ ಅಚೀವ್ ಮಾಡಬೇಕಂತ ಅಂದ್ಕೊಂಡಿದ್ದೀರೋ, ಒಂದು step, two step, three step, you just start stepping. ದೇವರು ಮತ್ತು ಶಕ್ತಿಗಳು ಅದನ್ನು ಕಂಪ್ಲೀಟ್ ಮಾಡೋದಕ್ಕೆ ನಿಮಗೆ ಹೆಲ್ಪ್ ಮಾಡೇ ಮಾಡ್ತಾರೆ. ಮತ್ತೆ ಹೇಳ್ತೀನಿ, ನಿಮ್ಮ ಡಿಸೈರ್ಸ್ನ ಯಾರಿಗೋಸ್ಕರನೋ ಅಥವಾ ಸಮಯಕ್ಕೋಸ್ಕರನೋ ಕಾಂಪ್ರಮೈಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮಗಿಲ್ಲಿ ಸ್ಪೆಷಲ್ ಆಗಿ ತ್ರಿಬಲ್ ಟೂ ನಂಬರ್ ಜಾಸ್ತಿ ಕಾಣಿಸ್ತಾ ಇರ್ಬೋದು, ತ್ರಿಬಲ್ ಫೈವ್ ನಂಬರ್ ಜಾಸ್ತಿ ಕಾಣಿಸ್ತಾ ಇರಬಹುದು, one zero one zero number ಕಾಣಿಸ್ತಾ ಇರ್ಬೋದು. ಇದರ ಈ ಅರ್ಥ ನಿಮ್ಮ ಮ್ಯಾನಿಫೆಸ್ಟೇಷನ್ ಆನ್ the way. ನೀವು ಅನ್ಕೊಳ್ತಾ ಇರುವಂಥ ವಿಷಯ, ನೀವು ವಿಶ್ ಏನು ಕೇಳ್ಕೊತಾ ಇದ್ದೀರೋ ಅದು ಸಿಹಿಯ ರೂಪದಲ್ಲಿ ನಿಮಗೆ ಸಿಗ್ತಾ ಇದೆ. ವೆರಿ ಸೂನ್ ನೀವು you are getting sweet news ಅಂತಾನೆ ಹೇಳ್ಬಹುದು. ಆ್ಯಂಡ್ ಮೇ ಬಿ ನಿಮ್ಮ ಪ್ರೀತಿಯ ವಿಷಯ ಜನರು ಇಲ್ಲಿ ಗಾಸಿಫಿಂಗ್ ಮಾಡ್ತಾ ಇದ್ದಾರೆ ಅನ್ಸ ಅಂತ ಅನ್ಸತ್ತೆ. ಇದು ಗುಡ್ಡ ಬೇಡ, I don't know. ಕೆಲವೊಬ್ರಿಗೆ ಗಾಸಿಫಿಂಗ್ ತಗೊಳ್ಳೋದು ಇಷ್ಟ ಅನ್ಸತ್ತೆ, ನಮ್ಮ ಬಗ್ಗೆ ಮಾತಾಡ್ಕೊತಾ ಇದ್ದಾರೆ ಅಂದರೆ ಖುಷಿ ಅನ್ಸುತ್ತೆ. ಕೆಲವೊಬ್ರಿಗೆ ಅಯ್ಯೋ ಎಲ್ಲರಿಗೂ ಈ ವಿಷಯ ಗೊತ್ತಾಯ್ತಾ ಅನ್ನೋ ಟೆನ್ಷನ್ ಆಗುತ್ತೆ. ಸೊ ಇದು ಎರಡು ಥರ ಇದೆ ಇಲ್ಲಿ, ಈ ವಿಷಯದಲ್ಲಿ ಎರಡು ಥರ ಇದೆ. ದಯವಿಟ್ಟು ನಿಮ್ಮ ಪ್ರೀತಿನ ಯಾವ ರೀತಿ ಗಾಸಿಫ್ ಮಾಡ್ತಿದ್ದಾರೆ ಅನ್ನೋದನ್ನ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಅಥವಾ ನಿಮ್ಮ ಫ್ಯಾಮಿಲಿಯವರೇ ನಿಮ್ಮ ಅಂದರೆ ಹಸ್ಬೆಂಡ್ ವೈಫ್ ಬಗ್ಗೆ ಇಲ್ಲಿ ಗಾಸಿಫ್ ಮಾಡ್ಕೋತಾ ಇರುವಂಥದ್ದು, ನಿಮ್ಮ ಮನೆ ಕಟ್ಟಿರೋದ್ರ ಬಗ್ಗೆ specially specially bad evil eye ಇರುವಂಥದ್ದಿದೆ. Pile number two, please cleanse. So ಇಲ್ಲಿ ಫೈರ್ ಎನರ್ಜೀಸ್ ಇದೆ, ನಿಮ್ಮನ್ನು ನೀವು ಕ್ಲೆನ್ಸ್ ಮಾಡ್ಕೊಳ್ಳೋದು ತುಂಬ ಅವಶ್ಯಕತೆ ಇದೆ. ಅಥವಾ ಬ್ಲ್ಯಾಕ್ ಟರ್ಮಲಿನ ಯೂಸ್ ಮಾಡಿ, ಯಾಕಂದರೆ ಹೋಲಿ ಹಬ್ಬದಲ್ಲಿ ಬರ್ನ್ ಮಾಡ್ತೀವಿ. ನಾರ್ತ್ ಈಸ್ಟಲ್ಲೆಲ್ಲ ತುಂಬ ಅದನ್ನು ಫಾಲೋ ಮಾಡ್ತಾರೆ. ಹೋಲಿ ಟೈಮಲ್ಲಿ ಬರ್ನ್ ಮಾಡಿ ಅದರಲ್ಲಿರುವಂಥದ್ದೆಲ್ಲದನ್ನು ಹಾಕಿ ದಹನ ಮಾಡ್ತಾರೆ. ಅಂದರೆ ಈ ಕಡೆ ಸೌತ್ ಸೈಡ್ ಹೋಲಿ ಆ ಥರ ಹಬ್ಬನ ಸೆಲೆಬ್ರೇಟ್ ಮಾಡಲ್ಲ. ಬಟ್ ನಿಮ್ಮ ಏನೇನು ಈ ದೃಷ್ಟಿ ದೋಷ ಇದೆಯೋ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಇದೆಯೋ ಇದೆಲ್ಲ ಬರ್ನ್ ಆಗುತ್ತೆ, ಆ ಒಂದು ಶಕ್ತಿ ಆವತ್ತಿನ ದಿನ ಇರುತ್ತೆ. ಆ ಥರ ಏನಾದರೂ ನೀವು ಸೆಲನೈಟ್ ಯೂಸ್ ಮಾಡ್ಬೋದು, ಬ್ಲ್ಯಾಕ್ ಟರ್ಮಲಿನ್ ಯೂಸ್ ಮಾಡ್ಬೋದು to protect yourself, to protect your family ಅಂತ ಹೇಳ್ತೀನಿ. ಸೊ ಇದು ಪೈಲ್ ನಂಬರ್ ಟೂ ನಿಮ್ಮ ರೀಡಿಂಗ್ ಆಗಿತ್ತು. I hope ಈ ಒಂದು ರೀಡಿಂಗ್ ಇನ್ ಇನ್ಸೈಡ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.